ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ಹೇಳುತ್ತಾ, ಈ ದಿನದ ವಿಡಿಯೋದ ವಿಶೇಷತೆ ಏನೆಂಬುದನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ವಿಶೇಷವಾಗಿ ನಮ್ಮ ಶುಂಠಿ ಬೆಳೆಯುವ ರೈತ ಬಾಂಧವರಿಗೆ ಕಳೆದ 2 ದಿನಗಳ ಹಿಂದೆ ಹೊಸ ಶುಂಠಿ ದರ ಸ್ವಲ್ಪ ಇಳಿಕೆಯಾಗಿತ್ತು. ಯಾಕೆ ಇಳಿಕೆಯಾಗಿತ್ತು ಅನ್ನೋ ಕಾರಣಗಳು ಹಲವಾರು ಇವೆ ಸ್ನೇಹಿತರೆ. ಮತ್ತು ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಇಂದಿನ ಹೊಸ ಶುಂಠಿ ದರ ಹೇಗಿದೆ ಎಂಬುದನ್ನು ಈ ವಿಡಿಯೋ ಮುಖಾಂತರ ನಿಮ್ಮೊಂದಿಗೆ ಹಂಚುವ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ Krushi sampda 2.0 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಮರಿಬೇಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೂ ನಿಮ್ಮ ತಾಲೂಕಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಹೊಸ ಶುಂಠಿ ದರ ಹೇಗಿದೆ ಎಂಬುದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣ ನೋಡ್ಕೊಂಬರೋಣ ಮತ್ತು ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಈ ಹೊಸ ಶುಂಠಿ ದರ ಇಂದಿನ ದರ ಭರ್ಜರಿಯಾಗಿ ಏರಿಕೆಯಾಗಿದೆ ಮತ್ತು ವಾಸ್ತವ ಸಂಗತಿಗಳನ್ನು ನಿಮ್ಮ ಮುಂದೆ ಇಡಲು ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣ ನೋಡ್ಕೊಂಬರೋಣ. ಹೊಸ ಶುಂಠಿ ದರ ಯಾವೆಲ್ಲ ಮಾರುಕಟ್ಟೆಗಳಲ್ಲಿ ಹೇಗಿದೆ ಎಂಬುದನ್ನು ನೋಡೋಣ ಬನ್ನಿ. ವಿಶೇಷವಾಗಿ ನಮ್ಮ ಶುಂಠಿ ಬೆಳೆಗಾರರು ಕಳೆದೆರಡು ದಿನಗಳ ಹಿಂದೆ ಸ್ವಲ್ಪ ನೆಮ್ಮದಿ ಕಳ್ಕೊಂಡಿದ್ರು ಅನ್ಬೋದು ಸ್ನೇಹಿತರೆ. ಅದು ಯಾವ ಕಾರಣಕ್ಕಪ್ಪ ಅನ್ನೋದಾದರೆ, ಕಳೆದ 2 ದಿನಗಳ ಹಿಂದೆ ಈಚೆ ಎಲ್ಲ ಮಾರುಕಟ್ಟೆಗಳಲ್ಲಿ 2700, 2900 ಮತ್ತು ಕ್ವಾಲಿಟಿ ವೇಜ್ ಮೇಲೆ 3200 ತನಕ ಹೊಸ ಶುಂಠಿ ದರ ಇತ್ತು. ಒಮ್ಮಕ್ಕಲೇ ದಿಢೀರನೆ ಈ ಶುಂಠಿ ದರ ಇಳಿಕೆ ಆಗಲು ಏನು ಕಾರಣ ಅನ್ನೋದಾದರೆ, ನಮ್ಮ ಮಾರುಕಟ್ಟೆಯಲ್ಲಿ ಇರುವ ದಲ್ಲಾಳಿಗಳು ಮತ್ತು ಈ ಬ್ರೋಕರ್ಗಳು ಏನು ಮಾಡಿಬಿಟ್ರಪ್ಪ ಅನ್ನೋದಾದರೆ, ಹೆಚ್ಚಿನ ಪ್ರಮಾಣದಲ್ಲಿ ಈ ಮಾರುಕಟ್ಟೆಗಳಲ್ಲಿ ಸ್ಟಾಕ್ ಇಟ್ಕೊಂಡ್ರು ಶುಂಠಿನ. ಹೀಗಾಗಿ ನಮ್ಮ ರೈತರಿಗೆ ಸ್ವಲ್ಪ ದರ ಇಳಿಕೆಯ ಬಿಸಿ ಮುಟ್ತು. ಯಾಕೆ ಮುಟ್ತಪ್ಪ ಅನ್ನೋದಾದರೆ, ಈ ಬ್ರೋಕರ್ಗಳು ಏನು ಮಾಡಿಬಿಡ್ತಾರಂದರೆ, ಹೆಚ್ಚಿನ ತಮ್ಮ ಶುಂಠಿ ಬೆಳೆಗಳನ್ನ ರೈತರಿಂದ ಮಾರಾಟ ತಗೊಂಡು ಹೆಚ್ಚಿನ ಬೆಲೆಗೆ ಇನ್ನೊಬ್ಬರಿಗೆ ಮಾರುವಂಥ ಕೆಲಸ ಮಾಡ್ತಾರೆ. ಹೀಗಾಗಿ ಆ ಜಾಗದಲ್ಲಿ ಇನ್ನೊಬ್ಬರಿಗೆ ಮಾರಾಟ ಆಗದೇ ಇರುವಾಗ ಮಾರುಕಟ್ಟೆಗಳಲ್ಲಿ ಶುಂಠಿ ಬೆಳೆಗಳು ಸ್ಟಾಕ್ ಇದ್ದಾಗ ಹೀಗಾಗಿ ನಮ್ಮ ಬ್ರೋಕರ್ಗಳು ಏನು ಮಾಡಿಬಿಡ್ತಾರಪ್ಪ ಅಂತಂದರೆ ಈ ದರದಲ್ಲಿ ಕಡಿತಗೊಳಿಸಿಬಿಡ್ತಾರೆ. ಹೀಗಾಗಿ ನಮ್ಮ ರೈತರು ಸ್ವಲ್ಪ ಕಂಗಾಲಾಗಿದ್ದರು. ಈ ದಿನಗಳಲ್ಲಿ ಆ ರೀತಿ ಆಗುವ ಚಾನ್ಸೇ ಇಲ್ಲ. 2 ದಿನ 3 ದಿನ ಏನೋ ಹೆಚ್ಚು ಕಡಿಮೆ ಆಗ್ತೈತಿ. ಈಗ ಇಂದಿನ ದರ ಹೊಸ ಶುಂಠಿ ದರ ಹೇಗಿದೆ ಅನ್ನೋದಾದರೆ ಭರ್ಜರಿಯಾಗಿ ಏರಿಕೆಯಾಗಿದೆ. ಮತ್ತು ಹಾಗೂ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ದರ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಮುಖ್ಯವಾಗಿ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಹಾಸನ, ಬೇಲೂರು ಮತ್ತು ಶಿವಮೊಗ್ಗ, ಶಿರಸಿ, ಮುಂಡಗೋಡು, ಬಾದಾಮಿ, ಹುಬ್ಬಳ್ಳಿಯಲ್ಲಿ ಹೊಸ ಶುಂಠಿ ದರ ಪ್ರತಿ 60 ಕೆಜಿ ಬ್ಯಾಗಿಗೆ ಮತ್ತು ವಾಷಿಂಗ್ ಆ್ಯಂಡ್ ಡ್ರೈ ಹೊಸ ಶುಂಠಿ ದರ ಹೇಗಿದೆ ಎಂಬುದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಹಾಸನ. ಹಾಸನದಲ್ಲಿ ಕನಿಷ್ಠ 2700ರಿಂದ ಹಿಡಿದು 3100ವರೆಗೂ ಇಂದಿನ ದರ ಟೆಂಡರ್ ಆಗಿದೆ ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಸ್ನೇಹಿತರೆ. ಇಂದಿನ ಮತ್ತು ಬೇಲೂರು ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ದರ ಹೇಗಿದೆ ಅನ್ನೋದನ್ನು ನೋಡೋಣ. 2700ರಿಂದ ಹಿಡಿದು ಪ್ಲಸ್ 2900, ಗರಿಷ್ಠ 3200ವರೆಗೂ ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಮತ್ತು ಡ್ರೈ ಶುಂಠಿ ಇಂದಿನ ಟೆಂಡರ್ ಆಗಿದೆ. ಮತ್ತು ಶಿವಮೊಗ್ಗದಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ 2600ರಿಂದ ಹಿಡಿದು 3000 ತನಕ ಇವತ್ತು ಟೆಂಡರ್ ಆಗಿದೆ. ಮತ್ತು ಇನ್ನೊಂದು ಮಲೆನಾಡ ಭಾಗದ ಒಂದು ಶಿರಸಿ ಮಾರುಕಟ್ಟೆಯಲ್ಲಿ 2600ರಿಂದ ಹಿಡಿದು 3000ವರೆಗೂ ನಮ್ಮ ಶಿರ್ಸಿಯಲ್ಲಿ ಇಂದಿನ ಟೆಂಡರ್ ಆಗಿದೆ. ಇಲ್ಲಿ ಪ್ರತಿ 60 ಕೆಜಿ ಬ್ಯಾಗು ಮತ್ತು ವಾಷಿಂಗ್ ಆ್ಯಂಡ್ ಡ್ರೈ. ಮತ್ತು ನಮ್ಮ ಲೋಕಲ್ ಮಾರುಕಟ್ಟೆಯಾದ ಮುಂಡಗೋಡದಲ್ಲಿ 2600ರಿಂದ ಹಿಡಿದು 2900ವರೆಗೂ ಟೆಂಡರ್ ಆಗಿದೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ. ಮತ್ತು ಕ್ವಾಲಿಟಿ ವೈಸ್ ಮೇಲೇನೂ ದರ ಸಿಗ್ತಾ ಇದೆ. ಆದರೆ ಇಲ್ಲಿ ಏನಾಗಿದೆಯಪ್ಪ ಅನ್ನೋದಾದರೆ ಸ್ವಲ್ಪ 7 ತಿಂಗಳ, 7.5 ತಿಂಗಳ, 6.5 ತಿಂಗಳ ಶುಂಠಿಗಳನ್ನ ಈ ರೀತಿ ಇಂದಿನ ದಿನ ಟೆಂಡರ್ ಆಗಿದೆ ಸ್ನೇಹಿತರೆ. ಮತ್ತು ಪ್ರಮುಖ ನಮ್ಮ ಉತ್ತರ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಯಾದ ಬಾದಾಮಿಯಲ್ಲಿ ಇಂದಿನ ಹೊಸ ಶುಂಠಿ ದರ ಯಾವ ರೀತಿ ಟೆಂಡರ್ ಆಗಿದೆ ಅನ್ನೋದಾದರೆ 2700ರಿಂದ ಹಿಡಿದು ಕನಿಷ್ಠ 3000ವರೆಗೂ ಪ್ರತಿ 60 ಕೆಜಿ ಬ್ಯಾಗಿಗೆ ಈ ದಿನ ಟೆಂಡರ್ ಆಗಿದೆ ಸ್ನೇಹಿತರೆ. ಮತ್ತು ಅಲ್ಲೇ ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ದೊಡ್ಡ ಮಾರುಕಟ್ಟೆಯಾದ ಹುಬ್ಬಳ್ಳಿಯಲ್ಲಿ ಕನಿಷ್ಠ 2800ರಿಂದ ಹಿಡಿದು ಗರಿಷ್ಠ 3000ವರೆಗೂ ಟೆಂಡರ್ ಆಗಿದೆ ಸ್ನೇಹಿತರೆ. ಇಲ್ಲಿ ಕ್ವಾಲಿಟಿ ವೇಜ್ ಮೇಲೆ ನೋಡೋದಾದರೆ ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ 2800 ಪ್ಲಸ್ 3000 ಗರಿಷ್ಠ ಮಟ್ಟ ಟೆಂಡರ್ ಆಗಿದೆ. ಮತ್ತು ಕ್ವಾಲಿಟಿ ವೇಜ್ ಮೇಲೆ ನೋಡೋದಾದರೆ 3100ವರೆಗೂ ಇಂದಿನ ಶುಂಠಿ ದರ ಟೆಂಡರ್ ಆಗಿದೆ ಸ್ನೇಹಿತರೆ. ಹೀಗಾಗಿ 2 ದಿನಗಳ ಹಿಂದೆ ಈಚೆ ಹೊಸ ಶುಂಠಿ ದರ ಸ್ವಲ್ಪ ಕಡಿಮೆ ಆಗಿತ್ತು. ಅವುಗಳು ಯಾವ ಕಾರಣಕ್ಕೆ ದರ ಇಳಿಕೆ ಆಗಿತ್ತು ಅನ್ನೋದನ್ನು ನೋಡಿದ್ದೀರಿ ಕೇಳಿದ್ದೀರಿ ಸ್ನೇಹಿತರೆ. ಹೀಗಾಗಿ ನಮ್ಮ ರೈತ ಬಾಂಧವರು ಚಿಂತೆ ಮಾಡುವಂಥ ಅಗತ್ಯವಿಲ್ಲ ಸ್ನೇಹಿತರೆ. ಒಂದೊಂದು ದಿನ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ದರ ಆಗಲಿ ಹಳೆ ಶುಂಠಿ ದರ ಆಗಲಿ ಏರಿಕೆ ಮತ್ತು ಇಳಿಕೆ ಆಗುತ್ತೆ. ಹಾಗಾಗಿ ಧೈರ್ಯಗೆಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಮುಂಬರುವ ದಿನಗಳಲ್ಲಿ ಹೆಚ್ಚಿನ ದರ ಏರಿಕೆ ಆಗುವ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. ಹಾಗಾಗಿ ಚಿಂತೆ ಪಡುವ ಅಗತ್ಯ ಇಲ್ಲ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಇನ್ನೊಮ್ಮೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ ಈ ವಿಡಿಯೋನ ಎಲ್ಲ ನಮ್ಮ ರೈತ ಬಾಂಧವರಿಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವರು ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ ಇನ್ನೊಂದು ವಿಡಿಯೋದಲ್ಲಿ.